Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಭಾನುವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು sunday special egg biryani ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಸೊ ಒಂದು ಕಡೆ 4 ಮೊಟ್ಟೆನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಆ ಮೊಟ್ಟೆಗೆ ಹುಳಿ ಸಿಪ್ಪೆ ಕೂಡ ಹಾಕಿದ್ದೀನಿ. ಯಾಕೆ ಅಂತಂದರೆ ಮೊಟ್ಟೆ ಒಡೆದೋಗಲ್ಲ ಅಂತ ಹೇಳ್ತಾರೆ. ಹಾಗೇನೆ ಪುಟ್ಟ ಕೂಡ ಈಗ ತಾನೇ ಇದ್ದ, ಸ್ವಲ್ಪ ಅವನಿಗೆ ಬಿಸಿನೀರು ಕಾಯಿಸ್ಕೊಡ್ತಾ ಇದ್ದೆ. ಎದ್ದೇಳ್ತಿದ್ದಾಗೆ ಅವನು ಕೂಡ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಹೇಳ್ತಿದ್ದಾನೆ. ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂಚೂರು ನೀರು ಕುಡಿಯೋದು. ಸೊ ನಂತರ 2 ಟೇಬಲ್ ಸ್ಪೂನ್ ಎಣ್ಣೆ, 1 ಟೇಬಲ್ ಸ್ಪೂನ್ ತುಪ್ಪನ ಹಾಕೊಂಡು ಅದಕ್ಕೆ ಪಲಾವ್ ಎಲೆ, ಕಲ್ಲುವು, ಚಕ್ಕೆ, ಒಂಚೂರೇ ಚೂರು ಚಕ್ಕೆ, ಎರಡೇ ಎರಡು ಲವಂಗ, ಹಾಗೆ ಒಂದೆರಡು ಏಲಕ್ಕಿ ಕಾಯಿ ಮತ್ತು ಮರಾಠಿ ಮೊಗ್ಗು ಕೂಡ ಹಾಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹುರ್ಕೋತಾ ಇದ್ದೀನಿ. ನಂತರ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕೊಂಡು ಚೆನ್ನಾಗಿ ಡೀಪ್ ಫ್ರೈ ಮಾಡಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನಂತರ ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗಷ್ಟೇ ಫ್ರೆಶ್ ಆಗಿ ಮಾಡಿ ಹಾಕೊಂಡ್ರೆ ಇನ್ನಾಗಿರುತ್ತೆ ಟೇಸ್ಟ್ ಅಂತೂ. ಆದರೆ ನಾನು ಅಂಗಡಿನಲ್ಲಿ ತಂದು ಇಟ್ಕೊಂಡಿದ್ದೆ ಒಂದು 10 ರುಪೀಸ್ ಪ್ಯಾಕೆಟು, ಅದರಲ್ಲಿ ಇನ್ನು ಸ್ವಲ್ಪ ಆಯಿತು. ಸೊ ಅದನ್ನೇ ನಾನು ಬಳಸ್ಕೊಂಡಿದ್ದೀನಿ. ನಂತರ ಕಟ್ ಮಾಡಿಟ್ಕೊಂಡಿದ್ದಂತಹ ಅರ್ಧ ಟೊಮೊಟೊ ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಕೂಡ ಬೇಯಿಸ್ಕೋಬೇಕು. ನಾವೇನೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರು ಕೂಡ ಸುಮಾರು ಒಂದು ಒಂದು ನಿಮಿಷಗಳ ಕಾಲ ಕಡಿಮೆ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿಕೊಂಡ್ರೆ ಚಂದ, ಇಲ್ಲ ಅಂದರೆ ತಳ ಹಿಡಿಯುತ್ತೆ. ನಂತರ ಧನಿಯಾ ಪುಡಿ, ಚಿಕನ್ ಮಸಾಲೆ, ಗರಂ ಮಸಾಲೆ, ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ನಾವು ಚಿಕನ್ ಮಸಾಲೆ ಸ್ಕಿಪ್ ಮಾಡ್ಬೋದು. ಯಾವಾಗ ಅಂದರೆ ಬಿರಿಯಾನಿ ಪುಡಿ ಇದ್ರೆ ಅದನ್ನು ಸೇರಿಸ್ಕೊಂಡ್ರೆ ಇನ್ನೂ ಚಂದ ಇರುತ್ತೆ. ನನ್ನ ಕಡೆ ಬಿರಿಯಾನಿ ಪೌಡ್ರು ಇರಲಿಲ್ಲ, ಹಾಗಾಗಿ ಚಿಕನ್ ಮಸಾಲೆಯನ್ನು ಸೇರಿಸ್ಕೊಂಡು ಕಟ್ ಮಾಡಿಟ್ಕೊಂಡಿದ್ದಂತಹ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಆ್ಯಡ್ ಮಾಡ್ಕೋತಿದ್ದೀನಿ. ನೀವು ರುಬ್ಕೊಂಡು ಕೂಡ ಮಾಡ್ಕೋಬೋದು. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ.
ಬಿರಿಯಾನಿ ಪುಡಿ ನನ್ನ ಹತ್ರ ಖಾಲಿಯಾಗಿತ್ತು, ಹಾಗಾಗಿ ನಾನು ಚಿಕನ್ ಮಸಾಲೆನೇ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಒಂದು ಬಾಂಡೆಯನ್ನು ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಬೇಯಿಸಿಟ್ಕೊಂಡಿದ್ದಂತಹ ಮೊಟ್ಟೆ ಇತ್ತಲ್ಲ, ಸಿಪ್ಪೆ ಕೂಡ ಬಿಡಿಸಿಟ್ಕೊಂಡಿದ್ದೆ.
ಇದಕ್ಕೂ ಕೂಡ ಧನಿಯಾ ಪುಡಿ, ಗರಂ ಮಸಾಲೆ, ಚೂರು ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡ್ರು, ಚಿಕನ್ ಮಸಾಲೆ ಇಷ್ಟನ್ನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಅದು ಸ್ವಲ್ಪ ಕಚ್ಕೊಂಡಂಗೆ ಆಗತ್ತೆ. ಆಯಿಲ್ ಇರೋದ್ರಿಂದ ಅದನ್ನ ಹಂಗೆ ಫ್ರೈ ಮಾಡ್ತಾನೆ ಇರಬೇಕು, ಇಲ್ಲ ಅಂತಂದ್ರೆ ಸ್ವಲ್ಪ ತಳ ಹಿಡಿಯೋ ಥರ ಆಗುತ್ತೆ. ಮತ್ತೆ ಈ ಥರ ಕಂಟಿನ್ಯೂಸ್ ಮಾಡ್ತಿರೋದ್ರಿಂದ ಅದು ಚೆನ್ನಾಗಿ ಕೋಟಿಂಗ್ ಆಗುತ್ತೆ ಫ್ರೆಂಡ್ಸ್. ಅದ್ರ ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ. ನೀವು ಊಟಕ್ಕೆ ನಂಚ್ಕೊಳ್ಳೋಕೆ ಅಂತ ಮೊಟ್ಟೆ ಬೇಯಿಸ್ಕೊಂಡಾಗ್ಲೂ ಸಹ ನೀವು ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಇದೇ ಥರ ಕೋಟಿಂಗ್ ಮಾಡ್ಕೊಂಡು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಂತರ ಅದು ಫ್ರೈ ಮಾಡ್ಕೊಂಡಿದ್ದ ಮೊಟ್ಟೆನ ಈ ಕಡೆ ಒಗ್ಗರಣೆ ಇಟ್ಕೊಂಡಿದ್ದಲ್ವ, ಅದಕ್ಕೂ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀವು ಅಕ್ಕಿ ನೀರು ಮಳ್ಕೊಂಬರುತ್ತಲ್ಲ ಆ ಟೈಮಲ್ಲೂ ಕೂಡ ಮೊಟ್ಟೆನ ಸೇರಿಸ್ಕೋಬೋದು. ಬಟ್ ನಾನು ಒಗ್ಗರಣೆಗೆ ಹಾಕೊಂಡೆ ಚೆನ್ನಾಗಿರುತ್ತೆ ಅಂತ. ಮತ್ತೆ ಪಕ್ಕದ ಬಾಂಡೆನಲ್ಲಿ ಎಣ್ಣೆ ಮೊಟ್ಟೆ ಹುರ್ಕೊಂಡಿದ್ರಲ್ಲೇ ಇತ್ತಲ್ಲ, ಅದಕ್ಕೇನೆ 1 ಲೋಟ ಅಕ್ಕಿಗೆ 2 ಲೋಟ ನೀರನ್ನ ಅದನ್ನು ಕೂಡ ಚೆನ್ನಾಗಿ ಕಾಯ್ಸಕ್ಕೆ ಇಟ್ಕೊಂಡಿದ್ದೆ. ಅಕ್ಕಿ ಆಲ್ರೆಡಿ ಒಂದು 5 ನಿಮಿಷದಿಂದಲೇ ನಾನು ನೆನೆಸಿಟ್ಕೊಂಡಿದ್ದೆ. ಅದೇ ಅಕ್ಕಿನ ಮಳ್ಕೊಂಡು ಬಂದಂತಹ ನೀರಿಗೆ ಅಕ್ಕಿನ ಸೇರಿಸಿ ಚೆನ್ನಾಗಿ ಒಂದು ಕುದಿ ಬರಲಿ ಅಂತ ಹೇಳ್ಬಿಟ್ಟು ಅಲ್ಲೇ ಕುದಿಸ್ಕೋತಾ ಇದ್ದೀನಿ. ಸೊ ಇದು ಚೆನ್ನಾಗಿ ತರ ಕುದ್ಕೋ ಬಂದಾದ್ಮೇಲೆ ನಾನು ಸ್ವಲ್ಪ ಯಾಕೋ ಖಾರ ಕಡಿಮೆ ಅನ್ನಿಸ್ತು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡಿಕೊಂಡು ಸೊ ಈಗ ನೋಡಿ ಅರ್ಧಂಬರ್ಧ ಬೆಂದಿದೆ. ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ 1.5 ಕೂಗು ಕೂಗಿದ್ರೆ ಸಾಕು, ಅಥವಾ 1 ಕೂಗು ಕೂಗಿದ್ರೆ ಸಾಕು. ಬಿಸಿ ಬಿಸಿಯಾದ ರುಚಿಯಾದ egg biryani ರೆಡಿ ಆಗುತ್ತೆ. ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ. ನನ್ನ ಮಗ ಕರೆಂಟ್ ಹೋಗಿದ ತಕ್ಷಣ ಗೊಗಯ್ಯ ಕರೆಂಟ್ ಕೊಡು ಅಂತ ಕೂಗೇಳ್ಬಿಟ್ಟು ನಂತರ ಟೇಸ್ಟ್ ನೋಡಿದ, ಸೂಪರ್ ಇತ್ತಂತೆ. ಭಾನುವಾರ ಆಗಿರೋದ್ರಿಂದ ಮಕ್ಕಳೆಲ್ಲ ಆಚೆ ಬಂದಿದ್ರು. ಅವನು ಕೂಡ ಅವ್ರ ಜೊತೆ ಸೇರಿಕೊಂಡು ಈ ರೀತಿ ಆಟ ಆಡ್ತಾ ಇವತ್ತು ಸಂಡೇನ ಈ ರೀತಿ ಕಳೀತಾ ಇದ್ದ ಅವನು. ಅದೇನೋ ಇತ್ತು ನೋಡಿ, ಅದನ್ನ ಹಾಕೊಂಡು ಅವ್ರನ್ನೆಲ್ಲ ಆಟ ಆಡಿಸ್ತಿದ್ದ, ಮಸ್ತ್ ಎಂಜಾಯ್ ಮಾಡ್ತಿದ್ದ. ನೋಡೋದಿಕ್ಕಂತೂ ಬಹಳ ಖುಷಿ ಆಯಿತು. ಆ ಮಕ್ಕಳು ಕೂಡ ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ತಾ ಇದ್ರು ಫ್ರೆಂಡ್ಸ್. ಊಟ ಅಂತೂ ಸುಮಾರು 11:30 ಆಗೇ ಬಿಡ್ತು ತಿನ್ನೋ ಅಷ್ಟೊತ್ತಿಗೆ. ಹಾಗಾಗಿ ಮಧ್ಯಾಹ್ನ ಊಟ ತಿನ್ಬೇಕು ಅನ್ನಿಸ್ಲಿಲ್ಲ. ಯಾಕೋ ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ತಿಂದಿದ್ದರಿಂದ ತಂಪಾಗಿರೋ ಐಟಮ್ಸ್ ಏನಾದರೂ ಬೇಕು ಅನ್ನಿಸ್ತಿತ್ತು. ಸೊ ಬಹಳ ದಿನ ಆಗಿತ್ತು ಕೋಸಂಬರಿ ಮಾಡಿ ಕೂಡ. ಇವತ್ತು ಕೋಸಂಬರಿ ಮಾಡೋಣ ಅಂತೇಳಿ ಕೋಸಂಬರಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಕಲರ್ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ ಅಲ್ಲ. ಕೋಸಂಬರಿ ಅಂತೂ ಸಾಮಾನ್ಯವಾಗಿ ಎಲ್ಲರೂ ಕೂಡ ಬಹಳ ಇಷ್ಟಪಡ್ತಾರೆ, ಯಾಕಂದ್ರೆ ಆರೋಗ್ಯಕ್ಕೂ ಕೂಡ ಬಹಳ ಉತ್ತಮವಾದಂತಹ ಒಂದು ಫುಡ್ ಅಂತಾನೆ ಹೇಳ್ಬೋದು ಅದು. ಸೊ ನಾನು ಕೂಡ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನಾನು ಮಾಡ್ಕೊಂಡಿದ್ದೆ, ನನಗೆ ನಮ್ಮ ಪುಟ್ಟಂಗೆ ಇಬ್ರಿಗೂ ಸಾಕಾಗುತ್ತೆ ಅಷ್ಟು. ಮಧ್ಯಾಹ್ನದ ಊಟಕ್ಕೆ ಇದನ್ನೇ ಸ್ವಲ್ಪ ಸೈಡ್ ಡಿಶ್ ಆಗಿ ತಗೊಂಡ್ರೆ ಸಾಕು ಅಂತೇಳಿ ಊಟ ಸ್ಕಿಪ್ ಮಾಡಿ ಇವತ್ತು ಇದನ್ನ ತಗೋತಾ ಇದ್ವಿ. ಅರ್ಧ ಕ್ಯಾರೆಟು, ಒಂದು ಕಾಲು ಭಾಗದಷ್ಟು ಸೌತೆಕಾಯಿ, ಒಂದು ಅರ್ಧ ನಿಂಬೆಹಣ್ಣು ಹುಳಿ, ಹಾಗೆ ಒಂದು ಸ್ಪೂನಷ್ಟು ಮೆಣಸಿನ ಪುಡಿ, ಒಂದು ಮೆಣಸಿನಕಾಯಲ್ಲಿ 4-5 ಪೀಸ್ ಆಗುವಷ್ಟು ಸಣ್ಣ ಸಣ್ಣಾಗಿ ಹಸಿರು ಮೆಣಸಿನಕಾಯಿ ಕಟ್ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಕಾಯಿ ತುರಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಮ್ಮಿ ಎಮ್ಮಿ ಆಗಿರುವಂತಹ ಖಾರ ಖಾರವಾಗಿರುವ ಕೋಸಂಬರಿ ರೆಡಿ. ಹಾಗೆ ನಂತರ ಸಂಜೆ ಹಾಕ್ತಿದ್ದಾಗೆ ಟೀ ಕಾಫಿ ಎಲ್ಲ ಬೇಡ ಅಂತೇಳಿ ಹೆಲ್ದಿಯಾಗಿ ಒಂದು ಚುರುಮುರಿ ಮಾಡ್ಕೊಳ್ಳೋಣ ಅಂತ ಇವತ್ತು ಅನ್ನಿಸ್ತು. ಮಳೆ ಬೇರೆ ಹೊರಗಡೆ ಬರ್ತಿತ್ತಲ್ವಾ, ಸೊ ಏನಾದರೂ ಕ್ರಿಸ್ಪಿಯಾಗಿ ಖಾರ ಖಾರವಾಗಿ ತಿನ್ಬೇಕು ಅಂತೇಳಿ ನಾನಿವತ್ತು ಆಯ್ಕೆ ಮಾಡ್ಕೊಂಡಿದ್ದು ಚುರುಮುರಿ ಮಾಡೋಣ ಅಂತೇಳಿ. ಸೊ ಚುರುಮುರಿಗೆ ನಿಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತಿರೋ ಹಾಗೇನೆ ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಸೌತೆಕಾಯಿ ತುರಿ, ಹಾಗೆ ಒಂದು ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿನ ಕಟ್ ಮಾಡಿಟ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಒಂದಿಷ್ಟು ಕಡಲೆ ಬೀಜ, ಒಂಚೂರು ಅರಿಶಿನ ಪುಡಿ ಹಾಕೊಂಡು ಕಡಲೆ ಪುರಿ ಹಾಕೊಂಡು ಮೀಡಿಯಂ ಫ್ಲೇಮ್ ಅದ್ರಿಗೆ ಕಡಲೆ ಪುರಿ ಹಾಕ್ತಿದ್ದಾಗೆ ಸ್ಟವ್ನ ಆಫ್ ಮಾಡಬೇಕು. ಯಾಕಂದ್ರೆ ಆಲ್ರೆಡಿ ಆ ಬಿಸಿ ಕಾವಿಗೆ ಕಡಲೆ ಪುರಿ ಅದಕ್ಕೆ ಹಾಕ್ತಿದ್ದಾಗೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೇನೆ ಅಲ್ಲೇ ಅದು ಆಲ್ರೆಡಿ ಕ್ರಿಸ್ಪಿ ಥರ ಆಗುತ್ತೆ. ಆಲ್ರೆಡಿ ಕ್ರಿಸ್ಪಿ ಆಗಿದ್ರೆ ಬೇಡ, ಬಟ್ ಈ ಥರ ಮಾಡ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಇದಕ್ಕೊಂಚೂರು ಮೆಣಸಿನ್ಕಾಯಿ ಪುಡಿ ಕೂಡ ಉದುರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು ಸ್ವಲ್ಪ ಎತ್ತಿಟ್ಕೊಳ್ಳೋಣ ಸೈಡಿಗೆ, ತಿನ್ನಕ್ಕೆ ಯಾವಾಗಾದ್ರೂ ಆಗುತ್ತೆ ಅಂತೇಳಿ ಅದನ್ನ ಎತ್ತಿಟ್ಕೊಂಡು ಇಷ್ಟಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಟೊಮೊಟೊ, ಈರುಳ್ಳಿ, ಕಾಯಿ ತುರಿ ಮತ್ತೆ ಕ್ಯಾರೆಟ್ ತುರಿ, ಅದರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ, ಹಾಗೆ ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಿಂಡ್ಕೊಂಡು ನಿಮಗೆ ರುಚಿಗೆ ಏನಾದರೂ ಸ್ವಲ್ಪ ಸಣ್ಣುಪ್ಪು ಬೇಕು ಅಂದರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಒಂದೆರಡು ನಿಪ್ಪಟ್ಟು ಕೂಡ ತಂದಿದ್ದೆ, ಅದನ್ನು ಕೂಡ ಚೆನ್ನಾಗಿ ಕೈಲಿ ಮುರುಕೋದು ಅಂತಾರಲ್ಲ, ಮುರುಕ್ಬಿಟ್ಟು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ಚರ್ ಕೂಡ ನಾನು ಸೇರಿಸ್ಕೊಂಡೆ.
ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆನ್ ಆಗಿರಬಾರ್ದು, ಆವಾಗಲೇ ಹೇಳಿದ್ನಲ್ಲ, ಆವಾಗಲೇ ಆಫ್ ಆಗಿರಬೇಕು. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಈ ರೀತಿ ಮಾಡ್ಕೊಂಡಿದ್ದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಒಂದು ರುಚಿಕರವಾದ ಕ್ರಿಸ್ಪಿಯಾದ ಕರ್ಕಾರವಾಗಿರುವಂತಹ ಚುರುಮುರಿ ರೆಡಿ ಅಂತಾನೆ ಹೇಳ್ಬೋದು. ಹಾಗೆ ಇದನ್ನ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಮಿಕ್ಸ್ ಆದಮೇಲೆ ಅದು ಯಾವ ಥರ ಕಲರ್ ಬಂದಿರುತ್ತೆ ಅಂತ ನೀವು ನೋಡ್ಬೋದು. ಮನೆಯಲ್ಲೇ ಈ ಥರ ಹೆಲ್ದಿ ಆಗಿರುತ್ತೆ ಅಲ್ವಾ, ಎಷ್ಟು ಫ್ರೆಶ್ ಆ್ಯಂಡ್ ಹೆಲ್ದಿ ಆಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಚಂದ ಅನಿಸುತ್ತೆ. ಈಗ ಹೊರಗಡೆ ಎಲ್ಲ ತಿನ್ನೋದ್ರಿಂದ ಅಷ್ಟು ಕಂಫರ್ಟಬಲ್ ಫೀಲ್ ಆಗಲ್ಲ, ಯಾಕಂದ್ರೆ ಅವ್ರು ನೀಟ್ನೆಸ್ಸಿಂದ ಮಾಡಿರ್ತಾರೋ ಇಲ್ಲವೋ ಅನ್ನೋಂತಹ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ನೋಡಿ, ರುಚಿಕರವಾದಂತಹ ಚುರುಮುರಿ ರೆಡಿ ಆಯಿತು. ನಾನು ಮತ್ತೆ ನಮ್ಮ ಪುಟ್ಟ ತಿನ್ನೋಣ ಅಂತೇಳಿ ಕೂತ್ಕೊಂಡ್ವಿ.
ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಭಾನುವಾರದ ಕತೆ. ನೀವೆಲ್ಲ ಏನು ಮಾಡಿದ್ರಿ ಭಾನುವಾರ, ಏನೇನೆಲ್ಲ ಮಾಡ್ಕೊಂಡಿದ್ರಿ, sunday special ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.